ಓಂ ಶ್ರೀ ಗುರುಭ್ಯೋ ನಮಃ. ವೈದಿಕ ಮಂತ್ರಗಳು ಎಲ್ಲರ ಮನೆಯಲ್ಲೂ ಬರ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ, ಹೇಳ್ತಾ ಇದ್ದಾರೋ ಇಲ್ಲೋ ಗೊತ್ತಿಲ್ಲ. ಆದರೆ ಶಾಂತಿ ಮಂತ್ರಗಳು ಅನ್ನೋದು ನಾವು ಆವಾಗವಾಗ ಕೇಳಲ್ಪಡ್ತೀವಿ. ಸಾಮಾನ್ಯವಾಗಿ ಮಠಗಳಲ್ಲಿ, ಆ ಹವನಗಳಲ್ಲಿ, ಹೋಮಗಳಲ್ಲಿ ಈ ಶಾಂತಿ ಮಂತ್ರಗಳನ್ನು ನಾವು ಕೇಳ್ತೀವಿ. ಹಾಗಾದರೆ ಈ ಶಾಂತಿ ಮಂತ್ರಗಳಂದ್ರೆ ಏನು, ಶಾಂತಿ ಮಂತ್ರಗಳ ಉದ್ದೇಶ ಏನು ಅನ್ನುವಂಥದ್ದು. ಶಾಂತಿ ಮಂತ್ರಗಳು ಕೇವಲ ಮಂತ್ರಗಳಲ್ಲದೆ ಅವು ಸಂಕಲ್ಪವನ್ನು ಕೊಡುವಂಥ ಮಂತ್ರಗಳು. ಸಂಕಲ್ಪ ಅಂತಂದ್ರೆ ಏನು? ಮನಸ್ಸಿನ ಎಲ್ಲ ಆಲೋಚನೆಗಳನ್ನು ಒಂದು ವಿಷಯಕ್ಕೆ ತೆಗೆದುಕೊಂಡು ಬಂದು ನಿಲ್ಲಿಸುವಂತಹ ಒಂದು ಕಾರ್ಯ, ಅದನ್ನು ಸಂಕಲ್ಪ ಶಕ್ತಿ ಅಂತ ಹೇಳ್ತೇವೆ. ಸೊ ನಮ್ಮ ಮನಸ್ಸು ಛಿದ್ರ ವಿಛಿದ್ರವಾದಂತಹ ಮನಸ್ಸುಗಳನ್ನು ಒಟ್ಟಿಗೇ ತೆಗೆದುಕೊಂಡು ಬಂದು ಒಂದು ವಿಷಯದಲ್ಲಿ ನಿಲ್ಲಿಸೋ ಹಾಗೆ ಮಾಡುವುದು ಸಂಕಲ್ಪ ಶಕ್ತಿಯ ಕೆಲಸ. ಇಂತಹ ಸಂಕಲ್ಪ ಶಕ್ತಿ, ಫಾರ್ ಎಕ್ಸಾಂಪಲ್, ನಾನೊಂದು ಮನೆ ಕಟ್ತೇನೆ, ನಾನು ಇಂಥ ಒಂದು ಕೆಲಸ ಮಾಡ್ತೇನೆ, ನಾನು ಇಂಥದ್ದೊಂದು ಸೃಷ್ಟಿ ಮಾಡ್ತೇನೆ, ನಾ ಈ ಯಶಸ್ಸನ್ನು ಗಳಿಸ್ತೇನೆ, ಇದು ಮನಸ್ಸಂಕಲ್ಪ ಅಂತ ಹೇಳಿ. ಈ ಮನಸ್ಸಿನ ಸಂಕಲ್ಪವನ್ನು ಆಮೇಲೆ ನಾವು ಸಿದ್ಧೆ ಮಾಡ್ಕೊಳ್ತೇವೆ ಅನ್ನುವಂಥ ವಿಷಯ. ಸೊ ಹಾಗಾದರೆ ಮನಸ್ಸನ್ನು ಸಂಕಲ್ಪ ಮಾಡಿಕೊಂಡು ಮನಸ್ಸನ್ನು ಆ ದಿಕ್ಕಿನ ಕಡೆ ಕಳಿಸುವಂತಹ ಒಂದು ವ್ಯವಸ್ಥೆಗೆ ಶಾಂತಿ ಮಂತ್ರಗಳು ಕೂಡ ಅದರದ್ದು ಫಲರೂಪವಾಗಿ ಬರುತ್ತೆ. ನಾವು ಈ ಶಾಂತಿ ಮಂತ್ರಗಳನ್ನು ಊಟ ಮಾಡೋದಕ್ಕಿಂತ ಮುಂಚೆ ಅಥವಾ ಹೋಮದ ಮುಂಚೆ, ದೇವ ಪೂಜೆಯ ಮುಂಚೆ ಅಂತ ಚಾಂಟ್ ಮಾಡ್ತಾ ಇರ್ತೀವಿ. ಆದರೆ ಅದರ ಒಳಾರ್ಥವನ್ನು ತಿಳಿದುಕೊಂಡಾಗ ನಮ್ಮ ಮನಸ್ಸನ್ನು ಕೂಡ ಆ ದಿಕ್ಕಿನಲ್ಲಿ ಕಳಿಸೋದಕ್ಕೆ ಸಹಾಯ ಆಗತ್ತೆ. ನಮಗೆ ಗೊತ್ತಿರುವಂತಹ ಪಾಪ್ಯುಲರ್ ಮಂತ್ರ ಒಂದಿದೆ, ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾಮಧೀತಮಸ್ತು ಮಾ ವಿದ್ವಿಷಾವಹೈ. ಇದನ್ನು ಉಪನಿಷತ್ ಕಾಲದಲ್ಲಿ ಯಾವುದೇ ಒಂದು ಪಾಠ ಪ್ರವಚನ ಶುರು ಆಗೋಕ್ಕಿಂತ ಮುಂಚೆ ಈ ಮಂತ್ರವನ್ನು ಹೇಳೋರು. ಊಟ ಈಗಂತೂ ನಾವು ಅದನ್ನು ಊಟ ಮಾಡೋದಕ್ಕಿಂತ ಮುಂಚೆ ಹೇಳ್ತೇವೆ ಅಂತ. ಏನಿದು ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ? ಸಹನಾವವತು ಸಹನಾವವತು, ಈ ಅವತು ಅನ್ನೋ ಶಬ್ದದ ಅರ್ಥ ರಕ್ಷಿಸಲಿ ಅಂತ. ಸಹ ನೌ, ನೌ ಅಂದರೆ ನಮ್ಮಿಬ್ಬರನ್ನು, ಭುನಕ್ತು ಭೋಗಿಸುವಂತೆ ಆಗಲಿ ಅಂತ. ಸೊ ನಾವೆಲ್ಲ ಒಟ್ಟಿಗೆನೆ ಆ ಪೋಷಣೆಯನ್ನು ತೆಗೆದುಕೊಳ್ಳೋಣ, ಭೋಗಿಸೋಣ. ಮತ್ತು ಸಹವೀರ್ಯಂ ಕರವಾವಹೈ, ಎಲ್ಲ ಕೆಲಸಗಳನ್ನು ಒಟ್ಟಿಗೆ ಮಾಡೋಣ, ನಾವು ತೇಜಸ್ವಿಗಳಾಗೋಣ. ಮಾ ವಿದ್ವಿಷಾವಹೈ, ನಮ್ಮಿಬ್ಬರ ನಡುವೆ ಯಾವುದೇ ರೀತಿಯ ವೈಮನಸ್ಸು ಬರೋದು ಬೇಡ ಅಂತ.
ವೇದ ಕಾಲದಿಂದಲೂ ಕೂಡ ಬಲ್ಲಂತಹ ಸತ್ಯ ಏನಂದ್ರೆ, ಎರಡು ಮನಸ್ಸುಗಳು ಬಂದರೆ ಅದು ವೈಪರೀತ್ಯಕ್ಕೆ ಒಳಪಡುತ್ತೆ. ಸೊ ನನ್ನ ದಿಕ್ಕು ಬೇರೆ, ನಿಮ್ಮ ದಿಕ್ಕು ಬೇರೆ, ನನ್ನ ಅಭಿಪ್ರಾಯ ಬೇರೆ, ನಿಮ್ಮ ಅಭಿಪ್ರಾಯ ಬೇರೆ. ಹೀಗಾಗಿ ನನಗೆ ಇರುವಂತಹ ರೆಫರೆನ್ಸ್ ಬೇರೆ, ನಿಮಗಿರುವಂತಹ ರೆಫರೆನ್ಸ್ ಬೇರೆ. ಸೊ ಹೀಗಿದ್ರೂ ಅಪ್ಪ ಕಲಿಯೋ ವಿಷಯದಲ್ಲಿ ಕಲಿತಾ ಕಲಿತಾ ಒಂದು ಹೆಚ್ಚು ಒಂದು ಕಡಿಮೆ ಆಗುತ್ತೆ. ಆ ವಿಷಯದಲ್ಲಿ ನಾವಿಬ್ಬರಲ್ಲೂ ಯಾವುದೇ ರೀತಿ ವೈಮನಸ್ಸು ಬರೋದು ಬೇಡ ಅಂತ. ಸೊ ಎಂಥ ಅದ್ಭುತ ಮಂತ್ರ ರೀ ಇದು. ಜಗತ್ತಿನಾದ್ಯಂತಹ ಯುದ್ಧಗಳಲ್ಲಿಯೇ ಜಗಳಾಟದಲ್ಲೇ ನಿಂತಿರುವಂತಹ ಕೆಲ ರಾಷ್ಟ್ರಗಳು, ಕೆಲ ಮನಸ್ಥಿತಿಗಳನ್ನು ಗಮನಿಸಿದರೆ Sanatana dharma ದಲ್ಲಿ ನಮ್ಮಲ್ಲಿ ವೈಮನಸ್ಸು ಬರೋದು ಬೇಡ ಅಂತ ಹೇಳ್ತಾ ಇದ್ದಾರೆ ಅಂತಂದರೆ ಅದರಿಂದ ಆಗುವ ಪರಿಣಾಮದ ಎಚ್ಚರ ಅವರಲ್ಲಿದೆ ಅನ್ನುವಂಥದ್ದು. ನಮ್ಮಲ್ಲಿ ಎಷ್ಟು ಆ ಭಾವ ಇದೆ, ನಮಗೆ ಯಾವ ಯಾರ ಬಗ್ಗೆಯೂ ಯಾರ ಮೇಲೆಯೂ ವೈಮನಸ್ಸು ಬರಬಾರದು ಅನ್ನೋದು. ಸಾಮಾನ್ಯವಾಗಿ ಒಂದು ಕುಟುಂಬದ ಜನ ಹೆಚ್ಚು ಕಡಿಮೆ ಮೂವತ್ತರಿಂದ ನಲವತ್ತು ವರ್ಷ ಒಟ್ಟಿಗೆ ಇರ್ತಾರೆ. ಒಟ್ಟಿಗೆ ಇದ್ದಾಗ ಆ ಅಭಿಪ್ರಾಯ ವಿರೋಧಗಳು ಬರೋ ಸಾಧ್ಯತೆ ಇರುತ್ತೆ, ಆಯ್ಕೆಗಳಲ್ಲಿ ವಿರೋಧ ಬರೋ ಸಾಧ್ಯತೆಗಳು ಇರುತ್ತೆ. ಸೊ ಇಲ್ಲಿ ನಾವೊಂದು ಅಗ್ರಿಮೆಂಟಿಗೆ ಬರಬೇಕು. I can agree for disagreement ಅಂತ. ಅದು ಒಂದು ಹೆಲ್ತಿ ನೇಚರ್ ಆಫ್ ಲಿವಿಂಗ್. ನೀವು ಅಷ್ಟು ವರ್ಷ ಜೊತೆಗಿದ್ಮೇಲೆ ಜೊತೆಗಿದ್ದ ಮೇಲೆ ವೈಮನಸ್ಸುಗಳು ಉಂಟಾಗೋ ಸಾಧ್ಯತೆಗಳಿರುತ್ತೆ. ಅದು ಅಂತಹ ಮನೆಯಲ್ಲಿ ಯಾರು ಈ ಶಾಂತಿ ಮಂತ್ರವನ್ನು ಚಾಂಟ್ ಮಾಡ್ತಾರೆ, ಕೇವಲ ಚಾಂಟ್ ಮಾಡೋದಂದರೆ ಹೇಳೋದಂತಲ್ಲ, ಅದರಲ್ಲಿರೋ ವಿಷಯಗಳನ್ನು ಸಂಕಲ್ಪಕ್ಕೆ ತೆಗೆದುಕೊಂಡು ಅದನ್ನು ಕಾರ್ಯವೃದ್ಧಿಗೆ ತರುವಂಥದ್ದು. ಏನು ಸಹನಾಭವತು, ನಮ್ಮನ್ನೆಲ್ಲರನ್ನೂ ಕಾಪಾಡಲಿಪ್ಪ, ನನ್ನನ್ನು ಮಾತ್ರ ಕಾಪಾಡೋದಲ್ಲ, ನಮ್ಮನ್ನೆಲ್ಲರನ್ನೂ ಕಾಪಾಡಲಿ. ಸಹನೌ ಭುನಕ್ತು, ಏನು ಭೋಗವನ್ನು ನಾವು ಮಾಡ್ತಾ ಇದೀವಿ ಎಲ್ಲ ಒಟ್ಟಿಗೆ ಮಾಡೋಣ. ಸಹ ವೀರ್ಯಂ ಕರವಾವಹೈ, ಎಲ್ಲರೂ ಒಟ್ಟಿಗೆ ಕೆಲಸ ಮಾಡೋಣ. ಅಪ್ಪ ದುಡಿಯೋದಷ್ಟೇ ನಿನ್ನ ಕೆಲಸ, ಅಮ್ಮಂದು ಅಡುಗೆ ಮನೆಯ ಮಾತ್ರ ಕೆಲಸ, ಅದ್ರ ಮಕ್ಕಳು ಈಗ ದುಡಿತಿದ್ದಾರೆ ಅವ್ರು ಮಾತ್ರ ಕೆಲಸ, ನಾನೇನು ಮಾಡಲ್ಲ. ಇಲ್ಲಪ್ಪ, ಸಹವೀರ್ಯಂ ಕರವ, ನಮ್ಮ ಕೈಲಿ ಎಷ್ಟಾಗುತ್ತೆ ನಾವು ಒಬ್ರಿಗೊಬ್ರಿಗೆ ಸಹಾಯ ಮಾಡೋಣ. ತೇಜಸ್ವಿ ನಾವಧೀತಮಸ್ತು, ಅದರಿಂದಂಥ ದುಡಿದಂತಹ ಪುಣ್ಯದಿಂದ ಆ ತೇಜಸ್ವಿಗಳನ್ನು ನಾವು ಆಗೋಣ, ತೇಜಸ್ವಿಗಳಾಗೋಣ. ನಮ್ಮ ನಮ್ಮಲ್ಲಿ ಮಾ ವಿದ್ವಿಷಾವಹೈ, ನಮ್ಮ ನಮ್ಮಲ್ಲಿ ಯಾವುದೇ ರೀತಿಯ ವೈಮನಸ್ಸು ಬೇಡ ಅಂತ ನಾನು ಚಾಂಟ್ ಮಾಡ್ತೇನೆ, ನನ್ನ ತಂದೆಯೂ ಚಾಂಟ್ ಮಾಡ್ತಾರೆ, ನನ್ನ ತಾಯಿ, ನನ್ನ ಅಕ್ಕ, ತಂಗಿ, ಹೆಂಡತಿ, ಮಕ್ಕಳು, ಸೊಸೆ, ಅತ್ತೆ, ಮಾವ, ಹೀಗೆ ಎಲ್ಲರೂ ಈ ಮಂತ್ರವನ್ನು ಅರ್ಥ ಮಾಡಿಕೊಂಡು ನಮ್ಮ ಮನಸ್ಸನ್ನು ಈ ಸಂಕಲ್ಪದೊಂದಿಗೆ ಸೇರಿಸಿ ಹೇಳಿದಾಗ ಈ ಶಾಂತಿ ಮಂತ್ರ ಶಾಂತಿಯನ್ನು ಸೃಷ್ಟಿ ಮಾಡೇ ಮಾಡುತ್ತೆ. ಅದಕ್ಕೆ ನಾವು ಹೇಳ್ತೀವಿ ಓಂ ಶಾಂತಿ ಶಾಂತಿ ಶಾಂತಿ. ಯಾಕಪ್ಪ ಮೂರು ಸರಿ ಹೇಳ್ತಾರೆ ಅಂತಂದರೆ, ನಾವು ಭೂರ್ಭುವ ಸ್ವಹ ಮೂರು ಲೋಕದಲ್ಲಿಯೂ ಉಳ್ಳವರಾದ್ದರಿಂದ ಒಂದು ಲೋಕದಲ್ಲಿ ಅಶಾಂತಿ ಇದ್ದು ಇನ್ನೊಂದು ಲೋಕದಲ್ಲಿ ಶಾಂತಿ ಇದ್ರು ಅಂತಂದರೆ ಅದು ಆಗೋದಿಲ್ಲ. ನಾವು ಇರುವ ಎಲ್ಲ ಕಡೆಯಲ್ಲೂ ಕೂಡ ಶಾಂತಿ ಉಂಟಾಗಲಿ ಅಂತ. ಮತ್ತು ಅಫರ್ಮೇಷನಲ್ಲೂ ಕೂಡ ನಾವು ಮೂರು ಸರಿ ಹೇಳ್ತೀವಿ, ಶಾಂತಿ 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 ಅನ್ನುವಂಥದ್ದು. ಸೊ ಬನ್ನಿ, ಮತ್ತೆ ಸನಾತನ ಧರ್ಮವನ್ನು ಪ್ರತಿ ಹಿಂದೂಗಳ ಮನೆಯಲ್ಲಿ ನಾವು ಪುನರ್ ಪ್ರತಿಷ್ಠಾಪಿಸೋಣ. ಈ ಶಾಂತಿ ಮಂತ್ರಗಳನ್ನು ಅರ್ಥ ಮಾಡಿಕೊಂಡು ನಾವು ಒಂದು ಹೊಂದಾಣಿಕೆಯಿಂದ ನಮ್ಮ ಮನೆಯವರೆಲ್ಲ ಸೇರಿ ಮಾಡಿದಾಗ ಆ ಮನೆಯು ತೇಜಸ್ವಿಮಯವಾಗತ್ತೆ, ಪುಣ್ಯಮಯವಾಗತ್ತೆ, ದುಃಖದಿಂದ ಆಚೆ ಇರುತ್ತೆ ಅನ್ನುವಂಥ ವಿಷಯ. ಸೊ ಹಾಗೆ ಮುಂದೆ ಒಂದು ಮಂತ್ರ ಇದೆ, ಆ ಮಂತ್ರವನ್ನು ಅರ್ಥ ಮಾಡ್ಕೊಳ್ಳೋಣ. ಈ ಶಾಂತಿ ಮಂತ್ರದ ವಿಶೇಷತೆಯನ್ನು ತಿಳ್ಕೊಳ್ಳೋಣ. ಇನ್ನೊಂದು ಅದ್ಭುತವಾದ ಶಾಂತಿ ಮಂತ್ರ ಇದೆ. ಆ ಶಾಂತಿ ಮಂತ್ರ ಕೇವಲ ಶಾಂತಿ ಮಂತ್ರವಾಗದೆ ನಿಮಗೆ ದೇವತೆಗಳನ್ನು ಅವುಗಳ ಇರುವಿಕೆಯನ್ನು ಸೂಚಿಸುತ್ತೆ. ದೇವರು ಕಂಡವರು ಯಾರಿದ್ದಾರೆ ಅಂತ ಹೇಳೋರಿದ್ದಾರೆ. ಅಪ್ಪ, ಈ ಮಂತ್ರವನ್ನು ನಾವು ಅರ್ಥ ಮಾಡಿಕೊಂಡ್ರೆ ದೇವರು ನಮ್ಮ ಕಣ್ಣು ಮುಂದೆನೇ ಇದ್ದಾನೆ ಅನ್ನುವಂಥ ವಿಷಯ. ಹೇಗಿದ್ದಾನೆ, ಏನದು ಮಂತ್ರ? ಶಂನೋ ಮಿತ್ರ ಶಂ ವರುಣಃ ಶಂ ನೋ ಭವತ್ತರ್ಯಮಾ ಶಂ ನ ಇಂದ್ರೋ ಬೃಹಸ್ಪತಿ ಶಂ ನೋ ವಿಷ್ಣು ರುರುಕ್ರಮಃ. ಈ ಒಂದು ಮಂತ್ರವನ್ನು ಹೇಳ್ತೇವೆ. ಶಂನೋ ಮಿತ್ರಃ ಶಂ ವರುಣಃ. ಓ ಮಿತ್ರನೇ, ಶಂ ಅಂದರೆ ನಮಗೆ ಮಂಗಳವನ್ನು ಉಂಟು ಮಾಡಲಿ ಅಂತ. ಶಮ್ಮಿಂದನೇ ಶಂಕರ ಬಂದಿರುವಂಥದ್ದು. ನಮಗೆ ಒಳ್ಳೆಯದನ್ನು ಮಾಡಲಿ, ಶುಭವನ್ನು ಉಂಟು ಮಾಡಲಿ. ವರುಣನೇ ನಮಗೆ ಶುಭವನ್ನು ಉಂಟು ಮಾಡು. ಆರ್ಯಮನೇ ನನ್ನ ನಮಗೆ ಶುಭವನ್ನು ಉಂಟು ಮಾಡು. ಇಂದ್ರನೇ ನಮಗೆ ಶುಭವನ್ನು ಉಂಟು ಮಾಡು. ಬೃಹಸ್ಪತಿಯೇ ನಮಗೆ ಶುಭವನ್ನು ಉಂಟು ಮಾಡು. ಕೊನೆಗೆ ಶಂನೋ ವಿಷ್ಣು ರುರುಕ್ರಮಃ. ರುರುಕ್ರಮಃ ಅಂತಂದರೆ ತ್ರಿವಿಕ್ರಮ ಅನ್ನುವಂಥ ವಿಷಯ. ತ್ರಿವಿಕ್ರಮ ಅನ್ನುವಂಥ ವಿಷಯ. ಇವರೆಲ್ಲ ಯಾಕಪ್ಪ ಒಳ್ಳೇದು ಮಾಡಬೇಕು? ಶಂನೋ ಮಿತ್ರಃ. ಈ ಮಿತ್ರ ಅನ್ನೋ ದೇವತೆ ನನ್ನ ಉಚ್ಛ್ವಾಸಕ್ಕೆ ಕಾರಣ ಆಗಿರೋನು. ನಾನು ಉಸಿರನ್ನು ಎಳ ಒಳಗೆ ಎಳ್ಕೊಳ್ತೀನಲ್ಲ, ಆ ಶಕ್ತಿ ನನಗೆ ಯಾರು ಕೊಡ್ತಾ ಇದ್ದಾರೆ ಅಂತಂದರೆ ಮಿತ್ರನು ಕೊಡ್ತಾ ಇದ್ದಾನೆ ಅನ್ನುವಂಥದ್ದು. ಈ ಹಗಲಿಗೆ ಯಾರಪ್ಪ ಅಧಿದೇವತೆ ಅಂದರೆ ಈ ಹಗಲಿಗೆ ಅಧಿದೇವತೆ ಮಿತ್ರನು ಕೂಡ. ಈ ಹಗಲಿಗಾಗಲಿ ಉಚ್ಛ್ವಾಸಕ್ಕಾಗಲಿ ಅವನೇ ಅಧಿದೇವತೆ ಅನ್ನುವಂಥದ್ದು. ಈ ದೇವತೆ ನಮ್ಮನ್ನು ಚಟುವಟಿಕೆಯಿಂದ ಇಡುವ ಹಾಗೆ ಮಾಡಿದ್ದಾನೆ ಅಂತ. ಸೊ ಹೀಗಾಗಿ ನಾವು ದೇವರನ್ನು ಯಾವುದರಲ್ಲಿ ಹುಡುಕಬೇಕು? ನಾನು ಪ್ರತಿ ಉಸಿರನ್ನು ತೆಗೆದುಕೊಂಡಾಗ ಆ ಮಿತ್ರನನ್ನು ನಾನು ಸ್ಮರಿಸಬೇಕು ಅಥವಾ ಅವನ ಪ್ರತ್ಯಕ್ಷ ದರ್ಶನ ಮಾಡಬೇಕು. ಹಗಲನ್ನು ಗುರುತಿಸಿದಾಗ, ನಾನು ಚಟುವಟಿಕೆಯಿಂದಾಗ ಮಿತ್ರ ಅನ್ನುವ ದೇವರನ್ನು ಕಾಣ್ತೇನೆ. ಯಾಕಂದರೆ ಅವನು ಅದೇನೇ ಅವನೇ ಕಾರಣ. ಆದ್ದರಿಂದ ಅವನನ್ನು ನಾವು ಕೇಳ್ತೇವೆ.
ಇದೇ ಮಿತ್ರನು ಎಲ್ಲ ಜೀವರಾಶಿ ಕೋಟಿಗಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ತಾನೆ. ಹಾಗೆ ಕಾಪಾಡುವವನ ಮಿತ್ರನೇ, ನನಗೂ ನೀ ಶುಭವನ್ನು ಉಂಟು ಮಾಡು ಅಂತ ಹೇಳಿ. ನೋಡಿ, ಅವ್ರು ಮಾಡ್ತಾನೆ ಇದ್ದಾರೆ ಅನ್ಕಂಡೀಷನಲ್ ಆಗಿ. ದೇವರುಗಳದ್ದು ಕೆಲ ಡ್ಯೂಟಿಗಳಿದೆ, ನೀವು ಗ್ರ್ಯಾಟಿಟ್ಯೂಡ್ ಹೇಳ್ರಿ ಬಿಡ್ರಿ, ಅವ್ರು ಮಾಡೋ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ಆದರೆ ಯಾವಾಗ ಅದರಲ್ಲಿ ಗ್ರ್ಯಾಟಿಟ್ಯೂಡ್ ಸೇರುತ್ತೆ, thank you ಸೇರುತ್ತೆ, ನಮಗೆ ಶುಭವನ್ನು ಮಾಡುವಂಥ ಪ್ರಾರ್ಥನೆ ಸೇರುತ್ತೆ, ಆಗ ದೇವತೆಗಳಿಗೂ ಕೂಡ ಒಂದು ನಿಯಮ ಇದೆ, ಯಾರು ಪ್ರಾರ್ಥನೆ ಮಾಡ್ಕೊಳ್ತಾರೆ ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ. ಸೊ ಇಂಥ ಮನ್ ಮಿತ್ರನನ್ನು ನಾವು ಕೇಳ್ಕೊಳ್ತೇವೆ. ಶಂನೋ ಮಿತ್ರ ಶಂ ವರುಣಃ. ಹಾಗಾದರೆ ವರುಣ ದೇವರು ಏನು ಮಾಡ್ತಾರಪ್ಪ? ಈ ವರುಣ ದೇವರು ಎಲ್ಲ ದೇವತೆಗಳಲ್ಲೂ ಕೂಡ ಒಬ್ಬ ಮುಖ್ಯವಾದ ದೇವತೆ. ಇವರು ಆ ನಿಶ್ವಾಸಕ್ಕೆ, ಉಸಿರನ್ನು ಆಚೆ ಹಾಕೋದಕ್ಕೆ ಅಧಿದೇವತೆ, ಕತ್ತಲನ್ನು ನೋಡೋದಕ್ಕೆ, ಕತ್ತಲನ್ನು ಸೃಷ್ಟಿ ಮಾಡೋದಕ್ಕೆ ಹಗಲಾಯಿತು, ಇನ್ನು ರಾತ್ರಿಯನ್ನು ಮಾಡೋದಕ್ಕೆ ಅಧಿದೇವತೆ ವರುಣ. ಇವ ಸಾಗರಗಳ ರಾಜ ಇದ್ದಾನೆ. ಇವ ಭೂಲೋಕ ಮತ್ತು ದೇವಲೋಕಗಳನ್ನು ಸಂರಕ್ಷಣೆಯನ್ನ ಮಾಡ್ತಾನೆ. ಇವನು ಶಿಸ್ತುಬದ್ಧವಾಗಿದ್ದಲ್ಲಿ ಧರ್ಮದಲ್ಲಿದ್ದವರನ್ನ ಕಾಪಾಡುತ್ತಾನೆ, ಅಧರ್ಮಿಗಳನ್ನ ಶಿಕ್ಷಿಸುತ್ತಾನೆ ಅಂತ. ಮತ್ತೆ ತನ್ನನ್ನು ನಂಬಿ ಶರಣಾಗತರಾಗಿ ಬಂದವರನ್ನ ಅವನು ಇಹದಲ್ಲೂ ಪರದಲ್ಲೂ ಕಾಪಾಡುತ್ತಾನೆ. ಯಾರಪ್ಪ? ವರುಣದೇವ ಅಂತ. ಶಂನೋ ಮಿತ್ರಃ ಶಂ ವರುಣಃ ಅಂತ ವರುಣ ದೇವರೇ, ನೀ ನನ್ನನ್ನು ಕಾಪಾಡು, ನನಗೆ ಶುಭವನ್ನ ಕೊಡು ಅಂತ ಹೇಳಿ. ಸೊ ಶಂನೋ ಮಿತ್ರ ಶಂ ವರುಣ ಶಂನೋ ಭವತ್ ಅರ್ಯಮಾನ್. ಈ ಆರ್ಯಮಾನ್ ಅನ್ನುವಂತಹ ದೇವತೆ ಕಣ್ಣಿನ ಅಧಿದೇವತೆ ಮತ್ತು ಸೂರ್ಯನಿಗೆ ಅಧಿದೇವತೆ ಅಂತ ಹೇಳಿ. ಸೊ ಸೂರ್ಯನಿಗೆ ಮತ್ತು ಕಣ್ಣಿಗೆ ಅಧಿದೇವತೆ ಆಗಿರುವಂತಹ ಆರ್ಯಮನು ಇವನು ಪಿತೃಗಳ ಅಧಿದೇವತೆ. ಈ ದೇವತೆಗಳಾದಂಥ ಆರ್ಯಮನೇ, ನೀನೂ ಕೂಡ ನಮಗೆ ಶುಭವನ್ನು ಉಂಟು ಮಾಡು ಅಂತ ಹೇಳಿ ಅವನನ್ನು ನಾವು ಕೇಳ್ಕೊಳ್ತೇವೆ. ಶಂನೋ ಮಿತ್ರ ಶಂ ವರುಣಃ ಶಂನೋ ಭವತ್ ವರ್ಯಮಾನ್ ಶಂನ ಇಂದ್ರೋ ಬೃಹಸ್ಪತಿ. ಇಂದ್ರ ದೇವತೆ ಅಷ್ಟದಿಕ್ಪಾಲಗಳಿಗೆ ಅವ ಒಡೆಯ, ದೇವತೆಗಳಿಗೆ ಒಡೆಯ. ಅವ ವಜ್ರಾಯುಧ ಇದೆ ಅವನಲ್ಲಿ. ಆ ವಜ್ರಾಯುಧದಲ್ಲಿ ತನ್ನ ವಜ್ರದ ಶಕ್ತಿಯಿಂದ ಈ ಜಗತ್ತನ್ನು ನಡೆಸ್ತಾ ಇದ್ದಾನೆ. ಅಂತಹ ಶಕ್ತಿ ನನಗೂ ದೊರೆಯಲಿ. ಇಂದ್ರ ನಮ್ಮ ಬಾಹುಗಳನ್ನು ಕಾಪಾಡುವಂಥವನು, ಆದ್ದರಿಂದ ನಮ್ಮ ಇಂದ್ರಿಯಗಳನ್ನು ಶುಚಿ ಮಾಡುವಂಥವನು, ನಮ್ಮ ಶರೀರಕ್ಕೆ ಶಕ್ತಿಯನ್ನು ಕೊಡುವಂಥವನು ನಮ್ಮ ಈ ಕೈಗಳಿಗೆ ಇಂದ್ರನೇ ಅಧಿಪತಿ. ಆದ್ದರಿಂದ ಆ ಇಂದ್ರನಿಗೂ ಹೇಳ್ತೇವೆ, ನಮಗೆ ಶುಭವನ್ನು ಉಂಟು ಮಾಡು ಓ ಇಂದ್ರನೇ ಅಂತ. ಶಂನೋ ಇಂದ್ರಃ ಶಂ ವ ಶಂನೋ ಇಂದ್ರ ಬೃಹಸ್ಪತಿ. ಬೃಹಸ್ಪತಿ ಪರಬ್ರಹ್ಮ ಸ್ವರೂಪದ ಆವಿರ್ಭಾವ. ಈ ಬೃಹಸ್ಪತಿ ಬುದ್ಧಿಗೆ ವಿದ್ಯೆಗೆ ಅವನು ಅಧಿಪತಿ. ಆದ್ದರಿಂದ ನನಗೆ ಬುದ್ಧಿ ಮತ್ತು ಬುದ್ಧಿಯಿಂದ ವಿದ್ಯೆ, ವಿದ್ಯೆಯಿಂದ ಬುದ್ಧಿ, ಇವೆಲ್ಲವೂ ಓ ಬೃಹಸ್ಪತಿ ನಿನ್ನಿಂದ ಸಿಗ ಸಿಗುವಂತಾಗ್ಲಿ. ಸೊ ನಿನ್ನಿಂದ ಸಿಕ್ಕಂತಹ ವಿದ್ಯೆ ಮತ್ತು ಬುದ್ಧಿ ಅದು ಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳಿ ಬೃಹಸ್ಪತಿಗೂ ನಾವು ವಾಕ್ಸಿದ್ಧಿಗೆ ಕಾರಣವಾದಂತಹ, ವಾಕ್ಶಕ್ತಿಗೆ ಕಾರಣವಾದಂತಹ ಆ ಬೃಹಸ್ಪತಿ ದೇವತೆಗೆ ನಮಗೂ ಒಳ್ಳೇದು ಮಾಡಪ್ಪ ಅಂತ ಹೇಳ್ತೀವಿ. ಆಮೇಲೆ ಹೇಳ್ತೀವಿ ಶಂನೋ ವಿಷ್ಣು ರುರುಕ್ರಮಃ ಅಂತ. ರುರುಕ್ರಮ ಅಂದರೆ ತ್ರಿವಿಕ್ರಮನಾದಂತಹ ವಿಷ್ಣು. ವಿಷ್ಣು ಅಂದರೆ ಅವ ಸರ್ವವ್ಯಾಪಿ ಇದ್ದಾನೆ ಅಂತ. ಮೂರು ಲೋಕಗಳನ್ನು ತನ್ನ ಪಾದಗಳಿಂದ ಆವರಿಸಿರುವಂತಹ ವಿಷ್ಣು ಅವನು ಈ ಜೀವನ ನಡೆಸೋದಕ್ಕೆ ಅಧಿದೇವತೆಯಾಗಿದ್ದಾನೆ. ನನ್ನ ಜೀವನ ಚೆನ್ನಾಗಿರಬೇಕು ಅಂತಂದರೆ ವಿಷ್ಣುವಿನ ಪೂರ್ಣ ಆಶೀರ್ವಾದ ನನ್ನಲ್ಲಿರಬೇಕು. ಸೊ ಹೀಗಾಗಿ ನಾವೇ ಹೇಳ್ತೀವಿ, ವಿಷ್ಣು ನೀನು ಚೆನ್ನಾಗಿರಪ್ಪ ಅಂತ. ನೀನು ಚೆನ್ನಾಗಿದ್ದೀ ಅಂತ ನಾನು ಅವನಿಗೆ ಬೇಡ್ಕೊಂಡಾಗ ಅವ ನನಗೆ ಚೆನ್ನಾಗಿದ್ದೀ ಅಂತ ಮಾಡಲೇಬೇಕಾಗ್ತದೆ. ಇದು ಆ ದೇವತೆಗಳ ನಿಯಮಗಳಾಗಿರ್ತವೆ ಅಂತ. ಆದ್ದರಿಂದ ಆದಿತ್ಯಾನಾಂ ಅಹಂ ವಿಷ್ಣು ಅಂತ ಹೇಳ್ತಾರೆ. ಸೊ ಈ ವಿಷ್ಣು ಕೂಡ ಒಂದು ಹನ್ನೆರಡು ಆದಿತ್ಯರಲ್ಲಿ ಒಬ್ಬ ಮುಖ್ಯನಾಗಿ ಬರ್ತಾನೆ ಅಂತ. ಅಂತಹ ವಿಷ್ಣು ನಮ್ಮ ಜೀವನವನ್ನು ನೀನು ನಡೆಸ್ಕೊಂಡು ಹೋಗು ಅಂತ ಕೇಳುವಂತಹ ಮಂತ್ರ ಶಂನೋ ಮಿತ್ರ ಶಂ ವರುಣಃ ಶಂನೋ ಭವತ್ ಪರ್ಯಮಾಂ ಶಂನ ಇಂದ್ರೋ ಬೃಹಸ್ಪತಿ ಶಂನೋ ವಿಷ್ಣು ರುರುಕ್ರಮಃ. ನೋಡಿ, ಎರಡೆರಡು ಲೈನಲ್ಲಿ ಒಂದೊಂದು ಅಕ್ಷರದಲ್ಲಿ ಇರುವಂತಹ ಈ ಅದ್ಭುತವಾದ ಶಾಂತಿ ಮಂತ್ರ ಎಷ್ಟು ಚೆನ್ನಾಗಿದೆ, ಮನಸ್ಸನ್ನು ಶಾಂತಿಗೊಳಿಸುತ್ತೆ. ಮತ್ತು ಈ ಭಾವದಲ್ಲಿ ನಾವು ಅದನ್ನು ಬೇಡ್ತಾ ಹೋದರೆ ಅದು ಭವಿಸೇ ಭವಿಸುತ್ತೆ. ಹೀಗಾಗಿ ವೈದಿಕ ಕಾಲದಲ್ಲಿ ಯಾರೂ ಕೂಡ ನೀವು ಇಂಥವ್ರ ನೇಣು ಹಾಕೊಂಡ್ರಿ ಅಂತ ಕೇಳಲಿಲ್ಲ, ಇಂಥವ್ರು ಬಡತನದಲ್ಲಿ ಸತ್ರು ಅಂತ ಕೇಳಲಿಲ್ಲ. ವೈದಿಕ ಕಾಲದ ಜನ ಇಷ್ಟು ಸಕಲ ಅನುಕೂಲಗಳು ಇಲ್ಲದಿದ್ರೂ ಕೂಡ ನೆಮ್ಮದಿಯಾಗಿ ಬದುಕ್ತಾ ಇದ್ರು. ಅದ್ರ ಹಿಂದೆ ಇದ್ದಂತಹ ರಹಸ್ಯ ಏನಪ್ಪ? ಈ ಶಾಂತಿ ಮಂತ್ರಗಳು. ಅವರು ತಮ್ಮ ಮನಸ್ಸನ್ನ ಶಾಂತಿಗೆ, ಅವರ ಮನಸ್ಸನ್ನ ಪ್ರಾರ್ಥನೆಗೆ ಅವರು ಬಳಸ್ಕೊಂಡ್ರು. ನಾವು ಆಧುನಿಕ ಕಾಲದ ಜನ ಈ ಮನಸ್ಸನ್ನ ಬಹಳಷ್ಟು ಕಡೆ ಹರಿದು ಹಂಚಿಬಿಟ್ಟಿದ್ದೇವೆ. ಅದು ಆ ಅಶುಭದ ಕಡೆಗೆ ಹರಿದು ಹಂಚಿಬಿಟ್ಟಿದ್ದೇವೆ. ಬನ್ನಿ, ಹರಿದು ಹಂಚಿ ಹೋದ ಅಶುಭದಲ್ಲಿ ಹೋದಂತಹ ಮನಸ್ಸನ್ನು ಶುಭಕ್ಕೆ ತೆಗೆದುಕೊಂಡು ಬರೋಣ, ಸಂಕಲ್ಪ ಶಕ್ತಿಗೆ ತೆಗೆದುಕೊಂಡು ಬರೋಣ, ಅದು ಶಾಂತಿ ಮಂತ್ರಗಳ ತೆಗೆದುಕೊಂಡು ಬರೋಣ. ಎರಡೆರಡು ಲೈನು ಅದರಲ್ಲಿರೋ ಅದ್ಭುತವಾದಂತಹ ಅಟೋಮಿಕ್ ಬ್ಲಿಸ್ಫುಲ್ ಡಿವೈನ್ ಎನರ್ಜಿನ ಎಕ್ಸ್ಪ್ಲೋರ್ ಮಾಡೋಣ.